ಸುದೀಪ್ ಅವರ ಮುಂದೆನೇ ಹಲ್ಲೆ ಮಾಡಿಬಿಟ್ನ ವಿನಯ್ ಹಾಗಾದ್ರೆ ಸಂಗೀತ ಮೇಲೆ ಏನು ನಡೆದೋಯ್ತು, ಇದು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಆಯ್ತಾ, ಸುದೀಪ್ ಅವರು ವೀಕೆಂಡ್ ವಿತ್ ಸುದೀಪ್ ಆ ಕಾರ್ಯಕ್ರಮವನ್ನು ನಡೆಸ್ತಿದ್ದಾರೆ. ಈ ಕಾರ್ಯಕ್ರಮ ನಡೆಸಬೇಕಾದ್ರೆ ಎಂದು ವಿನಯ್ಗೆ ಹಾಗೂ ಸಂಗೀತಗೆ ಪ್ರಶ್ನೆಗಳನ್ನು ಮಾಡ್ತಾರೆ. ಹಾಗೆ ಪ್ರಶ್ನೆಗಳನ್ನು ಮಾಡಬೇಕಾದ್ರೆ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ ಸುದೀಪ್ ಅವರು. ಈ ಮಡಿಕೆಗೆ ಒಂದು ಫೋಟೋ ಅಂಟಿಸಿ, ನಿಮ್ಗೆ ಯಾರಿಗೂ ಆಗಲ್ಲ ಅವ್ರ ಫೋಟೋ ಅಂಟಿಸಿ ನಿಮ್ಮ ಕೋಪ ಏನಿದೆ ಅವ್ರು ಹೇಳ್ಕೊಂಡು ನಿಮ್ಮ ಕೋಪವನ್ನು ಈ ಮಡಿಕೆ ಮೇಲೆ ತೀರಿಸ್ಬೋದು ಅಂತ ಹೇಳಿ ಹೇಳ್ತಾರೆ. ಆಗ ವಿನಯ್ ಸಂಗೀತ ಫೋಟೋವನ್ನು ಅಂಟಿಸಿ ತಗೋಗಿದ್ದ ತಲೆಗೆ ಜೋರಾಗಿ ಬಡ್ಸೇ ಬಿಡ್ತಾನೆ. ಆ ಮಡಿಕೆ ಹೊಡೆದ ಫೋರ್ಸ್ ನೋಡಿ ಸುದೀಪ್ ಅವ್ರಿಗೆ ಶಾಕ್ ಆಗಿ ಹೋಗುತ್ತೆ. ನೀವು ಮಡಿಕೆ ಹೊಡೀರಿ ಅಂತಂದೆ, ಮಡಿಕೆನ ಪುಡಿ ಪುಡಿ ಮಾಡಿ ಅಂತಂದ್ರೆ ಒಂದು ಚಿಕ್ಕ ಚೂರು ಉಳಿದಲ್ಲ, ಅಷ್ಟು ದೊಡ್ಡ ಮಡಿಕೆ ಪುಡಿ ಮಾಡಿ ಇನ್ನೆಷ್ಟು ಕೋಪ ಇದೆ ನಿಮಗೆ ವಿನಯ್ ಸಂಗೀತ ಮೇಲೆ ಅಂತ ಅಂತ ಕೇಳಿದಾಗ ಅವ್ರು ನಡ್ಕೊಳ್ಳೋ ರೀತಿ ಹಾಗೆ ಇದೆ ಅಣ್ಣ, ಆ ಕಾರಣಕ್ಕಾಗಿ ಹೀಗೆ ನಡ್ಕೊಳ್ಳಬೇಕಾಗುತ್ತೆ. ನನಗೆ ಈ ಮನೆಯಲ್ಲಿ ತುಂಬ ಇರಿಟೇಟ್ ಆಗಿ ಹಾಗೆ ತುಂಬ ಹಿಂಸೆ ಅಂತ ಅನ್ಸಿರೋದು ಇವರೇ. ನನಗೆ ಅಂತಲ್ಲ, ಬೇಕಾದ್ರೆ ಇಲ್ಲಿ ಕೇಳಿ ನೋಡಿ, ಬೇಕಾದ್ರೆ ನೀವು ವೋಟಿಂಗೇ ಮಾಡಿ ನೋಡಿ, ಎಲ್ಲರಿಗೂ ಕೂಡ ಅತಿರೇಕದ ಹಿಂಸೆ ಕೊಟ್ಟಿರೋದೇ ಇದೇ ಸಂಗೀತ ಅಂತ ಹೇಳಿ ಸದ್ಯ ವಿನಯ್ ಸಾಕು ಸಾಲು ಆರೋಪಗಳನ್ನೇ ಮಾಡಿದ್ದಾನೆ ಸಂಗೀತ.